ಹಾ, ರೈಟ್ ರೈಟ್, ಹೋಗಿ ಹೋಗಿ.
ರಾಜ್ಯದ ಕಾಂಗ್ರೆಸ್ ಪಾಳಯದಲ್ಲಿ ಬಂಡಾಯದ ಬೇಗುದಿ ಮುಂದುವರೆದಿದ್ದು, ಬೆಳಗಾವಿಯಲ್ಲಿ ನಾನಾ ನೀನಾ ಅನ್ನುವಂತಹ ಪರಿಸ್ಥಿತಿ ಎದುರಾಗಿದೆ. ಮಾಜಿ ಡಿಸಿಎಂ Laxman Savadi ವರ್ಸಸ್ Sathish jarkiholi ಬೆಂಬಲಿಗರ ನಡುವೆ ಭಿನ್ನಾಭಿಪ್ರಾಯ ಸ್ಫೋಟಗೊಂಡಿದೆ. ಲಕ್ಷ್ಮಣ್ ಸವದಿ ಪರ ಘೋಷಣೆ ಕೂಗುವ ಮೂಲಕ ಸಚಿವ Sathish jarkiholi ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಲಿಂಗಾಯತ ಪ್ರಾಬಲ್ಯ ಇರುವ ಬೆಳಗಾವಿ ಜಿಲ್ಲೆಯ ಅಥಣಿ ಕ್ಷೇತ್ರದಲ್ಲಿ ಲಿಂಗಾಯತ ಧುರೀಣರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂಬ ಆರೋಪಗಳು ಕೇಳಿಬಂದಿದೆ. ಲೋಕಸಭೆ ಚುನಾವಣೆಯಲ್ಲಿ ಹಾಲುಮತ ಸಮಾಜಕ್ಕೆ ಟಿಕೆಟ್ ತಪ್ಪಿಸಿದ್ದರಿಂದ ಹಿನ್ನಡೆ ಉಂಟಾಗಿದೆ ಅನ್ನೋದು ಮತ್ತೊಂದು ಆರೋಪ. ಕಾಂಗ್ರೆಸ್ ಮುಖಂಡ ಶಿವು ಗುಡ್ಡಾಪುರ, ಶಿವಾನಂದ್ ದಿವಾನಮಳ, ತೆಲಸಂಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಎಂ ಕೊಬ್ರಿ, ಸಿದ್ದರಾಯ ಯಲ್ಲಡಗಿ, ರಾಮನಗೌಡ ಪಾಟೀಲ, ಸಂತೋಷ್ ಸಾವಡಾಕರ, ಅಪ್ಪು ನೇಮಗೌಡ, ರಾಮನಗೌಡ ಪಾಟೀಲ್, ಡಿಬಿ ಟಕ್ಕಣ್ಣನವರ್, ಆಸಿಫ್ ತಾಂಬೋಳಿ, ಸಿಎಸ್ ನೇಮಗೌಡ, ಅನಂತ ಬಸ್ರಿಕೋಡಿ ಶಾಸಕ ಲಕ್ಷ್ಮಣ್ ಸವದಿ ಅವರ ಪರ ಘೋಷಣೆ ಕೂಗುವ ಮೂಲಕ ಸಚಿವ Sathish jarkiholi ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ.
ಮುಂದ್ ಬರ್ಬೇಡ್ರಿ, ಆಗ್ಲಾರಿ ಆಗ್ಲಾರ ಆಗ್ಲಾರ. ಹಾ, ರೈಟ್ ರೈಟ್, ಹೋಗಿ ಹೋಗಿ.
ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂಥ ಇವರುಗಳು, ಚುನಾವಣೆಯಲ್ಲಿ ಟಿಕೆಟ್ ಪಕ್ಕಾ ಆದ ದಿನದಿಂದಲೂ ಲಿಂಗಾಯತರನ್ನ ನಿರ್ಲಕ್ಷಿಸುತ್ತಲೇ ಬಂದರು. ಆದರೂ ಎಲ್ಲ ಲಿಂಗಾಯತರು ಕೂಡ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದ್ರು ಕೂಡ ಕೊನೆಯವರೆಗೂ ಲಿಂಗಾಯತರಿಗೆ ಪ್ರಾಶಸ್ತ್ಯ ಕೊಡಲೇ ಇಲ್ಲ. ಮೊದಲು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನ ಹಾಲುಮತ ಸಮಾಜಕ್ಕೆ ಬಿಟ್ಟುಕೊಡುವುದಾಗಿ ಸಚಿವ Sathish jarkiholi ಘೋಷಿಸಿದ್ರು. ಆದರೆ ಕೊನೆಯ ಸಮಯದಲ್ಲಿ ತಮ್ಮ ಮಗಳಿಗೆ ಟಿಕೆಟ್ ಗಿಟ್ಟಿಸಿಕೊಂಡ್ರು. ಇದರಿಂದ ಕ್ಷೇತ್ರದಲ್ಲಿ ನಾವು ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಹಾಲುಮತದವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಎಲ್ಲ ಕಾರಣಗಳಿಂದಲೂ ಚುನಾವಣೆಯಲ್ಲಿ ಹಿನ್ನಡೆ ಉಂಟಾಯಿತು ಅಂತ ಆರೋಪಗಳನ್ನ ಮಾಡಿದ್ರು.
ಆ ಆಪಾದನೆಯನ್ನು ನಾವು ನೇರವಾಗಿ ತಳ್ಳಿ ಹಾಕ್ತೀವಿ. ಯಾಕಂದರೆ ಆಪಾದನೆ ಅವರು ಮಾಡಿದ್ದು ಎಷ್ಟು ಸಮಂಜಸ ಐತೆ ಅಂದ್ರೆ, ಸಮಂಜಸ ಇಲ್ಲ ಅಂದ್ರೆ, ಶಂಕರಾನಂದವರು ಇಲ್ಲಿ ಲೋಕಸಭಾ ಎಲೆಕ್ಷನ್ ನಿಲ್ತಿದ್ರು. ಆವಾಗಿಂದ ಶಂಕರಾನಂದ ಹೋದ ನಂತರ ಅಥಣಿ ಒಳಗೆ ಕಾಂಗ್ರೆಸ್ ಲೀಡ್ ಆಗಿದ್ದ ಇತಿಹಾಸನೇ ಇಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಇಲೆಕ್ಷನ್ದಲ್ಲಿ ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತರ ವಾರ್ಡದಲ್ಲಿ ಸಹ ಮೈನಸ್ ಆಗಿದೆ. ಕಾಂಗ್ರೆಸ್ದ ಮೇನ್ ಲೀಡರ್ ಇರುವಂಥ ವಾರ್ಡ್ಗಳಲ್ಲಿ ಸಹ 200, 300, 400 ಹಿಂಗೆ ಮೈನಸ್ ಆಗಿದೆ. ಆದರೆ ನಾವೆಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಿದ್ದೀವಿ. ಲಕ್ಷ್ಮಣ ಸವದಿ ಅವರು ಮನಸ್ಸು ಮಾಡಿದರೆ ಅಥಣಿ 50,000 ಮೈನಸ್ ಮಾಡ್ತಿದ್ರು, ಕಾಗವಾಡ 30-35 ಸಾವಿರ ಮೈನಸ್ ಮಾಡಿ 75-80 ಸಾವಿರ ಮೈನಸ್ ಮಾಡ್ತಿದ್ರು. ಈ ಅಪಾದನೆ ಲಕ್ಷ್ಮಣ ಸವದಿ ಅವರ ಮೇಲೆ ಹೊರಿಸಿದ್ದು ಸತ್ಯಕ್ಕೆ ದೂರವಾದದ್ದು. ಆದ್ದರಿಂದ ಈ ಆಪಾದನೆಯನ್ನು ನಾವು ತಳ್ಳಿ ಹಾಕ್ತೀವಿ ಅನ್ನೋ ಮಾತನ್ನು ಇಲ್ಲಿ ಹೇಳ್ತೀವಿ.